ಕನ್ನಡದಲ್ಲಿ ಈ ಅಪಘಾತದ ಕುರಿತು ಆಳವಾದ ವಿವರಣೆ ಹೀಗಿದೆ. ಘಟನೆ ವಿವರ. ದಿನಾಂಕ ವಿಮಾನ ಎರಡು ಸಾವಿರ ಇಪ್ಪತ್ತೈದು ಜೂನ್ ಹನ್ನೆರಡರಂದು ಮಧ್ಯಾಹ್ನ ಅಹಮದಾಬಾದ್ನ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಎ ಒಂದು ಹಂಡ್ರೆಡ್ ಎಪ್ಪತ್ತೊಂದು ಬೋಯಿಂಗ್ ಏಳ್ನೂರು ಎಂಬತ್ತೇಳು ಎಂಟು ಡ್ರೀಮ್ಲೈನರ್ ಲಂಡನ್ಗೆ ಹೊರಟಾಗಲೇ ಮೂವತ್ತು ಅರವತ್ತು ಸೆಕೆಂಡ್ ಒಳಗೆ ಆರು ಹಂಡ್ರೆಡ್ ಇಪ್ಪತ್ತೈದು ಅಡಿ ಇನ್ನೂರ ಮೀ ಎತ್ತರದಲ್ಲಿ ತಕ್ಷಣವೇ ತಗ್ಗಿ ಪ್ರತ್ಯೇಕ ಮೇಡೆ ಕಾಲ್ ದೊರಕಿದ ಬಳಿಕ ಮಾತ್ರ ಸಂಪರ್ಕ ಕಿತ್ತುದು. ಪ್ರಯಾಣಿಕರು ಹಾನಿ. ಒಟ್ಟು ಇನ್ನೂರ ನಲವತ್ತೆರಡು ಜನ, ಇನ್ನೂರ ಮೂವತ್ತು ಪ್ರಯಾಣಿಕರು, ಹನ್ನೆರಡು ಸಿಬ್ಬಂದಿ ಇದ್ದರು. ಈತ್ತಿಗೆ ಇನ್ನೂರ ನಾಲ್ಕು, ಇನ್ನೂರ ನಲವತ್ತೊಂದು ಸಾವು ಖಚಿತಗೊಂಡಿದ್ದು, ನೆಲದಲ್ಲಿ ಕನಿಷ್ಠ ಐದು ಜನ ವೈದ್ಯಕೀಯ ವಿದ್ಯಾರ್ಥಿಗಳು ಸೇರಿದಂತೆ ಮೃತಪಟ್ಟಿದ್ದಾರೆ. ಒಬ್ಬ ವಿಶ್ವಕೃತ್ ಕುಮಾರ್ ರಮೇಶ ಹನ್ನೊಂದು ಆಸನದಲ್ಲಿ ಮಾತ್ರ ತೀವ್ರ ಗಾಯದೊಡನೆ ಬದುಕಿದ್ದಾರೆ. ಪ್ರಧಾನಿ ಇತರ ಪ್ರತಿಕ್ರಿಯೆಗಳು. ಪ್ರಧಾನಿ ನರೇಂದ್ರ ಮೋದಿ, ವಕ್ ಪ್ರಧಾನಿ ಕೀರ್ ಸ್ಟಾರ್ಮರ್, ಕಿಂಗ್ ಚಾರ್ಲಸ್ ಎ ಸೇರಿದಂತೆ ಇತರರು ದುಃಖ ವ್ಯಕ್ತಪಡಿಸಿದ್ದಾರೆ. ಗೃಹ ಸಚಿವ ಅಮಿತ್ ಶಾ ಭುಜ್ ಮುಖ್ಯಮಂತ್ರಿ ಸಚಿವೆ, ಗೃಹ ಸಚಿವ ಗ ಪರಮೇಶ್ವರ್, ಮಾಜಿ ಸಿಎಂ ಹದ ದೇವೇಗೌಡ, ಸಿಎಂ ಸಿದ್ದರಾಮಯ್ಯ ಮೊದಲಾದರು ಸಂತಾಪ ಸೂಚಿಸಿದ್ದಾರೆ. ತಾಂತ್ರಿಕ ಮತ್ತು ತನಿಖಾ ತಥ್ಯಗಳು. ಟೇಕಾಫ್ ತಕ್ಷಣದ ದೋಷಗಳ ಸಂಕೇತಗಳು. ವಿಡಿಯೋ ಧೋರಣ ಮೆಸೆಂಜರ್ ಹೇಳಿಕೆ ಆಧಾರದ ಮೇಲೆ ಟೆಕ್ಲ್ ಸದೃಶ ತಾಪಮಾನಗಳು, ಲ್ಯಾಂಡ್ಗಿಯರ್ ವಿಸ್ತಾರ, ವಿಮಾನದ ಇಂಜಿನ್ ದೋಷ ಅಥವಾ ಬರ್ಡ್ ಸ್ಟ್ರೈಕ್ ಮುಂತಾದ ಕಾರಣಗಳ ಪರಿಶೀಲನೆ ನಡೆಯುತ್ತಿದೆ. Black box. A I B, India's Aircraft Accident Investigation Bureau, ಕ್ರ ಮತ್ತು ಫ್ಟ್ರ ಅನ್ನು ವಶಪಡಿಸಿಕೊಂಡಿದೆ. ಇದರ ವಿಶ್ಲೇಷಣೆಗೆ ಕನಿಷ್ಠ ವರ್ಷ ಮಾಸಗಳು ಬೇಕಾಗಬಹುದು. ಅಂತಾರಾಷ್ಟ್ರೀಯ ಸಹಾಯ. ವಕ್ ಅಸ್ ತಂಡಗಳು ತನಿಖೆಗೆ ಸಜ್ಜಾಗಿದ್ದು, ಬೋಯಿಂಗ್ ಮತ್ತು ಟೈಟ್ ಗ್ರೂಪ್ ಪರವಾದ ಮೂಲಗಳಿಂದ ತಾಂತ್ರಿಕ ನೆರವಿನ ಭರವಸೆ ನೀಡುತ್ತಿವೆ. ಖೈಫ ಇಂಡಿಯಾ ಪ್ರತಿಕ್ರಿಯೆ. ಸ್ವತಃ ಖೈಫ ಇಂಡಿಯಾ ಸಂಸ್ಥೆ ವ್ಯಾಪಕ ಫಲಿತಾಂಶೋದ್ಭಟಿತ ತನಿಖೆ ಆಗಬೇಕೆಂದು ಒತ್ತಾಯಿಸಿದೆ. ಸ್ಥಳೀಯ ಸ್ಥಿತಿ ಮತ್ತು ಪರಿಣಾಮಗಳು. ವೈದ್ಯಕೀಯ ಕಾಲೇಜಿನ ಹಾಸ್ಟೆಲ್ ಮೇಲೆ ದಡಾಕೆ. ಬಿಜೆ ಮೆಡಿಕಲ್ ಕಾಲೇಜ್ ಹಾಸ್ಟೆಲ್ನಲ್ಲಿ ವಿಮಾನ ಹಾರಿಲಿ ವಿಭಕ್ತವಾಗಿ ಬಿದ್ದಿದ್ದು ಗಂಭೀರ ಹಾನಿ ಉಂಟಾಗಿದೆ. ಐವತ್ತಕ್ಕೂ ಅಧಿಕ ಮಂದಿಗೆ ಗಾಯದ ಪ್ರಶ್ನೆ ಇದೆ. ಅಹಮದಾಬಾದ್ ವಿಮಾನ ನಿಲ್ದಾಣದ ಸ್ಥಿತಿ. ಕೆಲವು ಗಂಟೆಗಳಿಗಷ್ಟೇ ತೀವ್ರ ಕಪ್ಪು ಹೊಗೆ ಕಾರಣ ವಿಮಾನ ನಿಲ್ದಾಣದ ಸೇವೆಗಳನ್ನು ತಾತ್ಕಾಲಿಕವಾಗಿ ನಿಲ್ಲಿಸಿ ವಿಮಾನಗಳ ಮಾರ್ಗ ಬದಲಾವಣೆ ಮಾಡಲಾಯಿತು. ನಂತರ ಫ್ಲೈಟ್ ಆಪರೇಷನ್ಸ್ ಪುನರುದ್ಘಾಟನೆ ಮಾಡಲಾಯಿತು. ಸಂಕ್ಷಿಪ್ತ ಶೀರ್ಷಿಕೆಗಳಲ್ಲಿ ಭೀಕರ ಫಸ್ಟ್ ಎವರ್ ಬೋಯಿಂಗ್ ಏಳ್ನೂರು ಎಂಬತ್ತೇಳು ಡ್ರೀಮ್ಲೈನರ್ ಕ್ರ್ಯಾಶ್, ಇನ್ನೂರ ನಲವತ್ತೆರಡು ಸಮಸ್ಯೆ, ಇನ್ನೂರ ನಾಲ್ಕು, ಇನ್ನೂರ ತೊಂಬತ್ನಾಲ್ಕು ಸಾವು, ಒಂದು ಅಚ್ಚರಿ ಜೀವ.